ಹನ್ನೆರಡನೇ ಶತಮಾನದ ಶರಣರಲ್ಲಿ ಮಡಿವಾಳ ಮಾಚಿದೇವರು ನೇರನುಡಿಯ ವ್ಯಕ್ತಿತ್ವ ಹೊಂದಿದವರು ಎಂದು ಶ್ರೀ ಭಾಷ್ಯಕಾರ ದೇವಾಲಯದ ಸ್ವಾಮಿಗಳಾದ ಶ್ರೀ ಧನುರ್ದಾಸ ರಾಮಾನುಜ ಸ್ವಾಮಿಗಳು ಹೇಳಿದರು. ಸಾಲಿಗ್ರಾಮ ತಾಲೂಕು ಶ್ರೀ ವೀರ ಮಡಿವಾಳ ಮಾಚಿದೇವ ಸಂಘದ ಅಧ್ಯಕ್ಷರಾದ ಹರ್ಷ ಅವರ ನೇತೃತ್ವದಲ್ಲಿ ನಡೆದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ತಾಲೂಕಿನ ಪ್ರತಿ ಹಳ್ಳಿಗಳಿಗೂ ಬೆಳ್ಳಿ ರಥದಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಭಾವಚಿತ್ರವನ್ನು ಮನೆ ಮನೆಗೆ ಮಾಚಿದೇವರು ಎಂಬ ಘೋಷವಾಕ್ಯದೊಂದಿಗೆ ಕರೆತರಲಾಯಿತು. ಶ್ರೀ ಧನುರ್ದಾಸ ರಾಮಾನುಜ ಸ್ವಾಮಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಂದಿನ ಸಮಾಜಕ್ಕೆ ಶರಣರ ಆದರ್ಶಗಳು, ತತ್ವಗಳು ಹಾಗೂ ವಚನಗಳ ಅಗತ್ಯವಿದೆ. ಶರಣರು ತೋರಿದ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ಜೀವನ ನಡೆಸಬೇಕಿದೆ ಎಂದರು. ಇನ್ನು ತಾಲೂಕು ಅಧ್ಯಕ್ಷರಾದ ಹರ್ಷ ಅವರು ಮಾತನಾಡಿ, ಜಗಜ್ಯೋತಿ ಬಸವಣ್ಣನವರ ಅನುಭವ ಮಂಟಪದಲ್ಲಿನ ಶರಣರಲ್ಲಿ ಮಡಿವಾಳ ಮಾಚಿದೇವರು ಬಹಳಷ್ಟು ಪ್ರಾಮುಖ್ಯತೆ ಪಡೆದಿದ್ದರು. ಮಡಿವಾಳ ಮಾಚಿದೇವರ ಆದರ್ಶಗಳನ್ನು ಪಾಲಿಸುವುದರೊಂದಿಗೆ ಸಮಾಜದವರು ಪ್ರಗತಿಗೆ ಸಹಕರಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕೆಆರ್ ನಗರ ತಾಲೂಕು ಅಧ್ಯಕ್ಷರಾದ ಸಿದ್ದನಕೊಪ್ಪಲು ಕುಮಾರ್, ಗೌರವ ಅಧ್ಯಕ್ಷರಾದ ಬೋರಶೆಟ್ಟಿ ಕುಮಾರ್, ನಗರಾಧ್ಯಕ್ಷರಾದ ಗೋಪಾಲ್, ಸ್ವಾಮಿಶೆಟ್ಟಿ ಕುಮಾರ್, ವಿಶ್ವನಾಥ್, ಬಾಲರಾಜ್, ಸಣ್ಣಸ್ವಾಮಿ, ಜಲಂಧ್ರ, ವೆಂಕಟೇಶ್, ರವಿ, ರಮೇಶ್, ಮೋಹನ್, ರಾಜಶೇಖರ್, ನಟೇಶ್, ಪ್ರಸನ್ನ, ಶಿವು ಶೆಟ್ಟಿ, ಕಿಟ್ಟಿ, ಮನು, ರಾಜೇಶ್, ಮಂಜುನಾಥ್, ಪ್ರವೀಣ್ ಸೇರಿದಂತೆ ಮುಖಂಡರು ಹಾಜರಿದ್ದರು.
ಮಡಿವಾಳ ಸಮಾಜ ಜನಗಳು ಎಲ್ರಿಗೂ ಮಾಚಿದೇವರ ಜಯಂತಿ ಶುಭಾಶಯಗಳು. ನಿಮ್ಮ ಸಮಾಜದಲ್ಲಿರೋ ಒಗ್ಗಟ್ಟು ನೋಡಿ ನಮ್ಗೂ ತುಂಬಾ ಖುಷಿ ಆಯ್ತು. ಈ ಒಗ್ಗಟ್ಟು ಶಾಶ್ವತವಾಗಿ ಇರಲಿ ಅಂತ ರಾಮಾನುಜ ಸ್ವಾಮಿಯವರ ಪಾದಗಳನ್ನ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅದು ಮಾತ್ರ ಇಲ್ಲ, ಇನ್ನೂ ಸ್ವಲ್ಪ ಬೆಳೆಯಬೇಕು, ಇನ್ನೂ ಜಾಸ್ತಿ ಜನಗಳು ಇದರಲ್ಲಿ ಭಾಗ ಕೊಡ್ಬೇಕು, ಇನ್ನು ಬೆಳೆಯಲಿ ಅಂತ ಪ್ರಾರ್ಥನೆ. ಪರಿಪೂರ್ಣ ಆಶೀರ್ವಾದಗಳು. ಶ್ರೀಮತಿ ರಾಮಾನುಜಾಯ ನಮಃ.
ಇಂದು ನಮ್ಮ ಕುಲದೇವರು ವೀರ ಗಣಾಚಾರಿ ವಚನ ಸಂರಕ್ಷಕರು ಆದಂತಹ ನಮ್ಮ ಶ್ರೀ ವೀರ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಮನೆ ಮನೆಗೆ ಮಾಚಿದೇವ ಅಂತ ಅಂದ್ರೆ ಒಂದು ಮಡಿವಾಳರನ್ನ ಜಾಗೃತಿ ಮಾಡುವ ಉದ್ದೇಶದಿಂದ ಇವತ್ತು ಮಾಚಿದೇವರ ಜಯಂತಿ ದಿನ ಪ್ರತಿ ಗ್ರಾಮಗಳಲ್ಲಿ ತೆರಳಿ ಅಲ್ಲಿ ಮಾಚಿದೇವರ ಜಯಂತಿನ ಆಚರಣೆ ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೆನಾರ ತಾಲೂಕು ಅಧ್ಯಕ್ಷರಾದಂತ ಸಿದ್ದು ಮುಕ್ಲು ಕುಮಾರ್ ಅವರು ಬಂದು ಚಾಲನೆ ಕೊಟ್ಟಿದ್ದಾರೆ. ಹಾಗೂ ಅದರ ಜೊತೆಯಲ್ಲಿ ಧನುರ್ಮಾಸ ಸ್ವಾಮಿ, ಆ, ಭಾಸ್ಕರ ಸ್ವಾಮಿ ಮಾ- ಧರ್ಮದರ್ಶಿಗಳು ಬಂದು ಚಾಲನೆ ನೀಡಿದ್ದಾರೆ. ಹಾಗೂ ನಮ್ಮ ಕೆನಾರ ತಾಲೂಕು ಆ, ಸಂಘದ ಗೌರವ ಅಧ್ಯಕ್ಷರಾದಂತ ಬೋರ್ಶೆಟ್ಟರ್ ಸರ್ ಸಹ ಬಂದು ಚಾಲನೆ ನೀಡಿದ್ದಾರೆ. ಹಾಗೂ ಎಲ್ಲ ನನ್ನ ಸಾಲಿಗ್ರಾಮ ತಾಲೂಕು, ಕೆನಾರ್ ತಾಲೂಕು ಎಲ್ಲ ಪದಾಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಮಡಿವಾಳರಿಗೂ ಕೂಡ ಸಮಸ್ತ ಜನತೆಗೆ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು. ಈ ದಿನ ಸಾಲಿಗ್ರಾಮ ತಾಲೂಕಿನ ವತಿಯಿಂದ ಬೈಕ್ಗಳ ಮುಖೇನ ಜಾಥಾ ಜೊತೆಗೆ ಮನೆ ಮನೆ ಮಾಚಿದೇವ ಅಂತಕ್ಕಂತ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ಜಗದ್ಗುರುಗಳಾಗಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಮಡಿವಾಳ ಸಮುದಾಯದ ಆರಾಧ್ಯ ದೈವ ಜಗದ್ಗುರು ಡಾಕ್ಟರ್ ಬಸವ ಮಾಚಿದೇವ ಮಹಾ ಸ್ವಾಮೀಜಿಯವರ ಸಾರಥ್ಯದೊಂದಿಗೆ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಮನೆ ಮನೆ ಮಾಚಿದೇವ ಅಂತೇಳಿ ನಮ್ಮ ಸಮುದಾಯದವರು ಎಲ್ಲೆಲ್ಲಿದ್ದಾರೆ ಅಂತಂತ ಒಂದಿಷ್ಟು ಮನೆಗಳಿಗೆ ಹೋಗ್ತಕ್ಕಂತಹ ಕೆಲಸವನ್ನ ಇವತ್ತು ಆ ಒಂದು ಸಾಲಿಗ್ರಾಮ ತಾಲೂಕಿನ ಸಂಘದ ವತಿಯಿಂದ ನಮ್ಮ ಹರ್ಷವರ್ಧನ್ ಮತ್ತೆ ಎಲ್ಲ ಆ ಟೀಮ್ನ ಎಲ್ಲ ಸದಸ್ಯರು ಕೂಡ ಸೇರಿ ಇವತ್ತು ಒಂದು ವಿಶಿಷ್ಟವಾದಂತಹ ಒಂದು ಯೋಜನೆಯನ್ನು ಹಾಕೊಂಡಿದ್ದಾರೆ. ಇದು ಅತ್ಯಂತ ಸಂತೋಷವನ್ನ ತರ್ತಕ್ಕಂಥದ್ದು. ಯಾಕೆಂದ್ರೆ ಮನೆ ಮನೆಗೆ ಮಾಚಿದೇವ ತಾಲೂಕಿನ ವತಿಯಿಂದ ಮನೆ ಮನೆಗಳಿಗೂ ಕೂಡ ತಮ್ಮ ತಮ್ಮ ಊರುಗಳಿಗೆ ಇವತ್ತು ಮಾಚಿದೇವರನ್ನ ಕರ್ಕೊಂಡು ಹೋಗ್ತಕ್ಕಂತ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನ ತಂದಿದೆ. ಹಾಗೆ ಸಮಸ್ತ ಜನತೆಗೆ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಹಪಾಠಿಗಳಾಗಿ ಕೆಲಸ ಮಾಡಿರ್ತಕ್ಕಂತ ಎಲ್ಲ ಸಾಲಿಗ್ರಾಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಆ ಮಾಚಿದೇವರು ಆಯಸ್ಸು, ಆರೋಗ್ಯ, ಭಾಗ್ಯವನ್ನ ಕೊಟ್ಟು ಕರುಣಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಕೇಳ್ಕೊಳ್ತೇನೆ.